ಯಾವುದೇ ಪಾತ್ರ ಕೊಟ್ಟರು ಪರಾಕಾಯ ಪ್ರವೇಶ ಮಾಡುವಂಥ ನಟಿ ಅಂದರೆ ಅದು ಖುಷಿ ರವಿ ಅವರು. ಈಗಾಗಲೇ ಅವರ ಅದ್ಭುತ ಅಭಿನಯ, ಅವರ ಪ್ರತಿಭೆಯನ್ನ ನಾವು Dia ಸಿನಿಮಾ ಮೂಲಕವೇ ನೋಡಿದೀವಿ. ಎಂಥದ್ದೇ ಪಾತ್ರ ಇರಲಿ ಅದಕ್ಕೆ ಮೋಲ್ಡ್ ಆಗುವಂಥ ಖುಷಿ ರವಿ ಅವರು ನಮ್ಮ ತಮ್ಮ ನಟನೆಯಿಂದ ಮಾತ್ರ ಅಲ್ಲ, ತಮ್ಮ ಬ್ಯೂಟಿಯಿಂದ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಇವತ್ತು ಅವ್ರು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಸೊ ಅವರ ಬ್ಯೂಟಿ ಸೀಕ್ರೆಟು, ಅವ್ರನ್ನೇ ಶಾಪಿಂಗ್ ಬೇರೆ ಹೋಗ್ತೀನಿ ಅಂತ ಹಾಕಿದ್ರು, ಸಿಕ್ಕಾಪಟ್ಟೆ ಜನ ಕಾಯ್ತಾ ಇದ್ದಾರೆ ಏನು ಶಾಪಿಂಗ್ ಮಾಡಿದ್ರು ಅಂತ, ಅದೆಲ್ಲ ಕೇಳೋಣ.
Shopping with husband.
ಅಲ್ಲ, ಅಂದ್ರೆ ಆ ರೀಲ್ಸ್ಗೆ ಎಷ್ಟು ಕ್ಯೂರಿಯಾಸಿಟಿ ಕಾಯ್ತಾ ಇದ್ದಾರೆ ಅಂತ ಅಂದ್ರೆ, first ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
I know, ಅಂದ್ರೆ it's thank you, thank you so much.
ಆ ರೀಲ್ಸ್ ನೋಡಿದ ತಕ್ಷಣ ಅಂದ್ರೆ ನೀವು ಅಷ್ಟು ಜೋಶಾಗಿ ಕುಣ್ಕೊಂಡು ಹೋಗಿದ್ದು, ಎಲ್ಲಿಗೆ ಶಾಪಿಂಗ್ ಹೋದ್ರಿ, ಏನೇನ್ ತಗೊಂಡ್ರಿ ಅಂತ
ಏನೂ ತಗೊಂಡಿಲ್ಲ, ಬರೀ ರೀಲಲ್ಲಿ ಹಾಕಿದ್ದಷ್ಟು. ಅಂದರೆ ನಾನು ಯೂಶ್ವಲಿ I shop online. ನಾನು ಜಾಸ್ತಿ ಹೊರಗಡೆ ಹೋಗಿ ಔಟ್ಲೆಟ್ ನಂಗೆ ಅಷ್ಟು ಟೈಮೇ ಸಿಗಲ್ಲ. ಟೈಮ್ ಸಿಕ್ಕಿದ್ರು I need to you know be with my kid. husb husband ಒಂದಿನ ಇರ್ತಾರೆ, ಅವ್ರಿಗೂ ಹಿಂಸೆ ಕೊಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಆನ್ಲೈನೇ ಜಾಸ್ತಿ. ಬಟ್ ಅದೇ ಈ ಥರ ಫನಿ ಫನಿ ರೀಲ್ಸು, ಚಿಕ್ಕ ಚಿಕ್ಕ ಕ್ರಿಂಜ್ ರೀಲ್ಸೇ ಒಂದೊಂದ್ಸತಿ ವರ್ಕ್ ಆಗುತ್ತೆ ಅಂತ ಪ್ರೂವ್ ಆಗ್ತಾ ಇದೆ.
ನೋಡಿದ್ರ ಕಮೆಂಟ್ಸ್ ಏನಾದ್ರು?
ತುಂಬ ನೋಡಿದೆ. ಅಂದರೆ ಅವರೆಲ್ಲ ಹೆಂಗೆ ಅಂದರೆ ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ಅಂದರೆ ಆ ರೀಲಿಗೆ literally they will like okay shopping ಕರ್ಕೊಂಡು ಹೋಗ್ತೀನಿ ಅಂತ ಗ್ರಾಸರಿ ಶಾಪಿಂಗ್ ಕರ್ಕೊಂಡು ಹೋಗ್ಬಿಟ್ರೆ ಅಂದರೆ ಲೈಕ್ ಏಯ್ ಎಲ್ಲಿ ಬರುತ್ತೆ ನಿಮ್ಗೆ ಇದೆಲ್ಲ ಅಂತ ನಾನು.
ಅಂದ್ರೆ ಇನ್ನೊಬ್ರು ಹಾಕಿದ್ದಾರೆ, ನಂಗೆ ಆ ಕಮೆಂಟ್ ನೋಡಿದಾಗ ನಗು ಬಂತು. ಈಗ ಇಷ್ಟು ಖುಷಿಯಾಗಿ ಮುಂದಕ್ಕೆ ಓಡ್ತಿರೋ ಅಂತ ಖುಷಿ ಅವರು ಈಗ ನಾಳೆ ನೋಡೋಣ ಬಿಡು ಅಂದಿದ ತಕ್ಷಣ ಹಿಂದಕ್ಕೆ ಓಡ್ತಾರ ಖುಷಿ ಅವರು ಅಂತ ಹಂಗೇನಾದ್ರು ಆಯ್ತಾ?
So I know I don't know, ನನಗೆ ಸುಮ್ಮನೆ ಮೇ ಬಿ ರೀಲಿಗೆ ಅಷ್ಟು ಎಂತೂಸಿಯಾಸಮ್ ಮತ್ತು ರ್ಯಾಂಡಮ್ ಆಗಿ ಮಾಡಿದ್ದು, ಆ ಟ್ಯಾಗ್ ಸುಮ್ಮನೆ ಬಂತು, ತಲೆಗೆ ಹೊಳಿತು, ಡಿಫ್ರೆಂಟ್ ಆಗಿದೆ ಅಂತ ಮಾಡಿದ್ದು. But it's working. So yeah maybe ನಾನು ಅನ್ಕೊಂಬಿಟ್ಟಿದ್ದೀನಿ ಈಗ ಆ್ಯಕ್ಟಿವ್ ಆಗಿ ಇರಬೇಕು ಅಂದರೆ ಈ ಥರ ರೀಲ್ಸ್ ಹಾಕಬೇಕು. ಆವಾಗ I mean short short reels ಹಾಕಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಯಾವಾಗಲೂ ತುಂಬ ಪರ್ಫೆಕ್ಟಾಗೆ ಬೇಡ ಹೋಗೋದು, ಈ ಥರದ್ದು ಇರಲಿ ಫನ್ನಿ ಫನ್ನಿಯಾಗಿ ಅಂತ ಅಂದ್ಕೊಂಡು ಇನ್ಮೇಲೆ ಹಾಕ್ತೀನಿ ಈ ಥರ, ಜನಕ್ಕೆ ಇಷ್ಟ ಆಗ್ತಾ ಇದೆ ಅಲ್ವಾ.
ಹೌದು. ಅಂದ್ರೆ ಈಗ ನಾವು ನಿಮ್ ಬಗ್ಗೆ ಒಂದ್ ಸ್ವಲ್ಪ ಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ನೀವು ಮದ್ದೂರಿನವರು ಅಂತ.
ಹಾಂ ಹೌದು,
ಆದ್ರೆ ನಮಗೆ ಖುಷಿಯವ್ರನ್ನ ನೋಡಿದ ತಕ್ಷಣ ನಾವೇನ್ ಅಂದ್ಕೊಂಡ್ವಿ, ಇಲ್ಲ ಎಕ್ಸಾಕ್ಟ್ಲಿ ಅಂದ್ರೆ ಮಂಗಳೂರು ಅನ್ನೋದಕ್ಕಿಂತ ನಮ್ಗೆ ಮೂಲತಃ ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದ್ರು ಕೂಡ ಏನೋ ಫುಲ್ಲು ಅಂದ್ರೆ ಫುಲ್ ಮಾಡ್ರನ್ ಫ್ಯಾಮಿಲಿ ಇರ್ತೈತಲ್ಲ, ಆ ಥರ ಒಂದು ಫ್ಯಾಮಿಲಿಯಿಂದ ಬಂದಿರೋ ಅಂಥವ್ರು.
ಮಂಗಳೂರವರು ಅಂತ. ಹ್ಮ್ ಹ್ಮ್ ಹ್ಮ್
ಈ ಕೂರ್ಗು ಆ ಕಡೆ ಎಲ್ಲ ಒಂದು ಬೇರೆ ಥರ ಇರ್ತಲ್ಲ, ಆ ಥರ ಫ್ಯಾಮಿಲಿಯಿಂದ ಬಂದಿರೋ ಅಂಥವ್ರು ಅಂತ. ಸೊ ಮದ್ದೂರಿಗೆ ಮದ್ದೂರಿನ ನಂಟು ಯಾವಾಗಿತ್ತು, ಅದ್ರ ಬಗ್ಗೆ ಹೇಳೋದಾದ್ರೆ?
ನನ್ನ ಅಜ್ಜಿ ತಾತ ಎಲ್ಲ ಮದ್ದೂರವರೇ. ಸೊ ಅವರು ಅಲ್ಲೇ ಊರಲ್ಲೇ ಇದ್ದು ಬಂದು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ದು ಕೆಲಸ ಎಲ್ಲ ತಾತ. ಸೊ ಅವರು ಗೌರ್ಮೆಂಟ್ ಇದರಲ್ಲಿ ಇದ್ದರು ಜಾಬಲ್ಲಿ. ಅದಾದಮೇಲೆ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದು. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು. ಬಟ್ ಊರು ಅಂತ ನೇಟಿವ್ ಅಂತ ಬಂದರೆ ನಮ್ಮದು ಮದ್ದೂರು. ಹೋಗಿ ಬರ್ತಾ ಇರ್ತೀವಿ. ಅಂದರೆ ಏನಾರ ಹಬ್ಬಗಳಿದ್ರೆ ಅಥವಾ ಏನಾರ ದೇವ್ರ ದೇವ್ರದ್ದು ಕರ್ಸಿದ್ದು ಆ ಥರದ್ದೆಲ್ಲ ಇದ್ದರೆ ಹೋಗಿ ಬರ್ತೀವಿ. ಸೊ ಯಾ, ಏನೋ ಒಂಥರ ನನಗೂ ಖುಷಿ ಆಗುತ್ತೆ ನಮ್ಮೂರು ಇದು ಅಂತ ಹೇಳ್ಕೊಳ್ಳೋದಕ್ಕೆ.
ಅಂದ್ರೆ ಅಲ್ಲಿ ಹೋದಾಗ ಯಾವ ಥರ ಜನ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ?
ಅಂದರೆ ಸಿಕ್ಕಾಪಟ್ಟೆ ಖುಷಿ ಅವ್ರಿಗೂ. ಏ ನಮ್ಮ ಇವರು ಚಿಕ್ಕಮರಿ ಅಂತ ಹೇಳ್ತಾರೆ ನಮ್ಮ ತಾತನ, ಚಿಕ್ಕಮರಿ ಮೊಮ್ಮಗಳಂತೆ ಹಿಂಗೆಲ್ಲ ಮಾಡ್ತಾ ಇದಾರಂತೆ ಅಂತ ಎಲ್ಲ ಹೇಳಿದಾಗ ಖುಷಿ ಆಗುತ್ತೆ ನನಗೂ.
ಅಲ್ಲ, ಅಂದ್ರೆ ಊರ್ ಕಡೆ ಯಾರಾದ್ರೂ ಮಾತಾಡ್ದಾಗ?
I feel proud. Yeah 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 ಅವರೇ ಅಂದರೆ ಅವ್ರುಗಳಿಂದನೇ ನಮಗೆ ಈ ಥರ ಅಂದರೆ ನಮಗೂ ಮೋಟಿವೇಟ್ ಆಗೋದು. ಈ ಫ್ಯಾನ್ ಬೇಸ್ ಅನ್ನೋದೆಲ್ಲ ಕೆಲವು ಟೈಮ್ ಈ ಊರುಗಳಲ್ಲಿ ಇರೋ ಅಂಥ ಕ್ರೇಜು ಅಂದರೆ ಮೋಸ್ಟ್ಲಿ ನಮ್ಮ ಬೆಂಗಳೂರಲ್ಲೂ ಇದೆ, ಬಟ್ ಅದು ಒಂದು ಪಟ್ಟು ಎಕ್ಸ್ಟ್ರಾ ನಮಗಿನ್ನ ಒಂಥರ ಖುಷಿ ಆಗುತ್ತೆ ಅವರು ಹೇಳಬೇಕಾದ್ರೆ.
ಹೌದು. ಹ್ಮ್
ಸೊ ಯಾ,
ಅಂದ್ರೆ ಅದೊಂಥರ ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ. ಈಗ ನೀವು ಹೋಗಿ ಆಚೆ ಪ್ರಮೋಷನ್ ಮಾಡೋದಕ್ಕೂ ಊರಿಗೆ ಹೋದಾಗ ನಮ್ಮ ಹುಡುಗಿ ನಮ್ಮನೆ ಮಗಳು ಅನ್ನೋ ಥರ ಫೀಲ್.
ಹೌದು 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 ಸಿಕ್ಕಾಪಟ್ಟೆ ನಮ್ಮ ಜನ ಅಂತ ಬಂದಿದ ತಕ್ಷಣ, ನಮ್ಮವರು ಅಂತ ಬಂದಿದ ತಕ್ಷಣ ಎಕ್ಸ್ಟ್ರಾ ಫೀಲಿಂಗ್ಸ್ ಅದೊಂಥರ.
ಹಾ ಹಾ ಹ್ಮ್ ಹೌದು. ಈಗ ನೀವು ಸಾಕಷ್ಟು ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಳ್ಳೋದು content oriented, even web series ಮಾಡಿರೋದು ಕೂಡ ಕಂಟೆಂಟ್ ಮೇಲೇನೆ ಮಾಡಿದ್ದೀರಾ.
hmm ಹ್ಮ್
ಈಗ ನೀತಿ ಅನ್ನೋದೊಂದು ಸಿನಿಮಾ ನಿಮ್ಮದು ಆಲ್ರೆಡಿ ಎರಡನೇ ವಾರ ಯಶಸ್ವಿ ಪ್ರದರ್ಶನ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಆ ಸಿನಿಮಾ ಬಗ್ಗೆ ಹೇಳೋದಾದ್ರೆ, because ಆ ಸಿನಿಮಾದಲ್ಲಿ ನಮ್ಮನ್ನ ಹೇಗೆ ನೀತಿಯಾಗಿ ಆವರಿಸ್ಬಿಡ್ತೀರಾ ಅಂತ ಅಂದ್ರೆ, ಅದರಿಂದ ಹೊರ ಎರಡನೇ ವಾರ ಆದ್ರೂ ಕೂಡ ನಾನು ಹೊರಗೆ ಬರೋಕ್ಕಾಗ್ತಿಲ್ಲ ಆ ಸಿನಿಮಾ ಪಾತ್ರದ್ದು.
<laughs>
ನಿಮಗೆ ಆ ಸಿನಿಮಾದ ಅನುಭವ ಹೇಗಿತ್ತು?
ನಂಗೆ ತುಂಬ ಚೆನ್ನಾಗಿತ್ತು. It it was quick shoot, ಅಂದರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲೆಲ್ಲ ಶೂಟ್ ಮಾಡಿದ್ದು, ಕಂಟಿನ್ಯೂಸ್ ಶೂಟ್ ಮಾಡಿದ್ದು. ಅದಾದಮೇಲೆ ಒಂಥರ ಒಂಥರ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್. ನನಗೆ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. I would love to do experimental subject. ಅಂದರೆ ಈ ಇಬ್ಬರು ಮೂರು ಜನ ಸಿನಿಮಾ ಆಡಿಯನ್ಸ್ನ ಕೂರ್ಸೋದಿದೆಯಲ್ಲ ಥಿಯೇಟ್ರಲ್ಲಿ, that is really difficult.
ಹ್ಮ್
ನಂಗೆ ಆ ಥರದ್ದು ಮಾಡಬೇಕಿತ್ತು. ಸೊ ನೀತಿ ಸಬ್ಜೆಕ್ಟ್ ಕೇಳಿದಾಗಲೂ ನನಗೆ ಅದೇ ಅನಿಸ್ತು. ಎಲ್ ಎರಡು ಅಂದರೆ ನಾನು ಸಂಪತ್ ಸರ್ದು ಜಾಸ್ತಿ ಇರೋದ್ರಿಂದ ನಾವಿಬ್ಬರೇ ಆಡಿಯನ್ಸ್ನ ಕೂರಿಸಿ, ಓಕೆ, ಏನು ಲ್ಯಾಗ್ ಆಗ್ದಂಗೆ, ಏನು ಬೇಜಾರಾಗದಂಗೆ ಲಾಸ್ಟ್ವರೆಗೂ ಆ ಸೀಟ್ ಎಡ್ಜ್ವರೆಗೂ ಇಡೋದಿದೆಯಲ್ಲ, that is like very nice. ಅಂದರೆ ಒಬ್ಬ ಆ್ಯಕ್ಟರಿಗೆ ಪರ್ಫಾರ್ಮ್ ಮಾಡೋದಕ್ಕೂ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿರುತ್ತೆ. ಅದಾದಮೇಲೆ ಒಂಥರ ಮಜಾನೂ ಸಿಗುತ್ತೆ. ಅಯ್ಯೋ ಏನಪ್ಪ ಏನೋ ಮೊನಾಟನಸ್ ಅಂತ ಅನಿಸ್ದೆ, ಓಕೆ ಏನೋ ಚೆನ್ನಾಗಿದೆ ನಾವಿಬ್ಬರೇ ಮಾಡಬೇಕು.
ಹ್ಮ್
ಆ್ಯಂಡ್ ನಾನು ಸಂಪತ್ ಸರು ಕಾಂಪಿಟೇಷನ್ ಮೇಲೆ ಆ್ಯಕ್ಟಿಂಗ್ ಮಾಡ್ತಾ ಇದ್ವಿ ಅಲ್ಲಿ. ಯಾಕಂದರೆ ಸಿಕ್ಕಾಪಟ್ಟೆ ಒಳ್ಳೆ ಆ್ಯಕ್ಟರ್ ಅವರು, is a theatre artist. ನಾನು ಥಿಯೇಟರ್ ಆರ್ಟಿಸ್ಟು. ಓ ಸರ್, ನೀವು ಹಿಂಗೆ ಮಾಡ್ತೀರಾ, ನಾನು ಹಿಂಗೆ ಮಾಡ್ತೀನಿ ನೋಡಿ ಅಂತ ಈ ಥರ. ಅದಾದಮೇಲೆ ನಮ್ಮ ಡಿ ಒ ಪಿನೂ ಅಷ್ಟೇ, ಡೈರೆಕ್ಟರು ಅಷ್ಟೇ, they had all you know sketches ಥರ ಇಟ್ಕೊಂಡು, ಡೈರೆಕ್ಟರ್ ಪ್ರೀವಿಯಸ್ ಡೇ ಆ ಪಿಕ್ಚರ್ಸ್ ಥರ ಎಲ್ಲ ಮಾಡಿಕೊಂಡು, ಕ್ಲೋಸ್ ಕ್ಲೋಸಪ್ ಶಾಟು, ಸಜೆಷನ್ನು, ಈ ಥರದ್ದೆಲ್ಲ ಪಿಕ್ಚರ್ಸ್ ಜೊತೆ ಇಟ್ಕೊಂಡಿದ್ರು. He had that clarity of you know ಹೆಂಗೆ ಮಾಡಬೇಕು ಅಂತ. ಆ್ಯಂಡ್ ನಮ್ಮ ಡಿ ಒ ಪಿನೂ ಅಷ್ಟೇ, ಅವರು ಡಿಫ್ರೆಂಟ್ ಡಿಫ್ರೆಂಟ್ ಶಾಟ್ಸು ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ ಎಲ್ಲ ಮಾತಾಡಿಕೊಂಡು ಇದು it's a team work. So ಚೆನ್ನಾಗಿ ಅನಿಸ್ತು, ಚೆನ್ನಾಗಿತ್ತು.
ಅಂದರೆ ಒಂದು ಸರ್ಕಲಲ್ಲಿ ನಡೆಯೋ ಕತೆ ಇದು. ಒಂದೇ ಮನೆ, ಏನೋ ಬ್ಯಾಕ್ಗ್ರೌಂಡಲ್ಲಿ ಬಂದಾಗ ಒಂದು ಒಂದು ಸಣ್ಣ ಆಫೀಸು, ಒಂದು ಸಣ್ಣ ಇಮ್ಯಾಜಿನೇಷನ್ ಅಷ್ಟೇ ಇರುತ್ತೆ.
ಹ್ಞೂ Half a day, one day ಅಲ್ಲಿ ನಾನು.
so ಹಾಂ, ಅಷ್ಟೇ ಅಷ್ಟೇ. ಅಂದರೆ ಇಷ್ಟು ಸರ್ಕಲಲ್ಲಿ ನಡೆಯುವಂಥ ಕತೆನ ಜನಗಳನ್ನ ಥಿಯೇಟ್ರಲ್ಲಿ ಕೂರಿಸೋದು ಇಂಪಾರ್ಟೆಂಟು. ಸೊ ನೀವು ಟ್ರಾವೆಲ್ ಮಾಡಿರ್ತೀರಾ ಸ್ಟೋರಿಗಳಲ್ಲಿ, ಇನ್ನೆಲ್ಲೋ ಇನ್ನೊಂದಷ್ಟು ಜನ, ಸಾಕಷ್ಟು ಜನ ಆರ್ಟಿಸ್ಟ್ ಇರ್ತಾರೆ.
ಹ್ಞೂ
ಬಟ್ ಇಲ್ಲಿ ನೀವು ಮತ್ತೆ ಸಂಪತ್ ಸರು ಮತ್ತೆ ಪ್ರವೀಣ್, ಪ್ರವೀಣ್ ಅಲ್ಲೊಂದು ಸಣ್ಣ ಬಿಟ್ಟು, ಬಟ್ ನೀವು ಸಂಪತ್ ಸರ್ ಇಂಪಾರ್ಟೆಂಟು.
ಹ್ಞೂ ಹೌದು ಹೌದು ಹೌದು.
ಇಷ್ಟು ಸಣ್ಣ ಸರ್ಕಲಲ್ಲಿ ಮಾಡಬೇಕಾದ್ರೆ ನಿಮಗೆ ಅಂದರೆ ಯಾವ ಥರ ಬರುತ್ತೆ ಕತೆ ಅಂತ ಏನಾದರೂ ಅನಿಸಿತ್ತಾ?
ಅಂದರೆ ನನಗೆ ಮುಂಚೆನೇ ಎಲ್ಲ ನರೇಟ್ ಮಾಡಿದರು ರಾಜ್ಗೋಪಾಲ್ ಸರು, ಈ ಥರ ಈ ಥರ ಬರುತ್ತೆ, ಹಿಂಗಿದೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸು. ನನಗೆ ಫ್ರೀಡಮ್ ಕೊಟ್ಟಿದ್ರು, ನೀವು ಹೆಂಗೆ ಮಾಡ್ತೀರಾ ಮಾಡಿ ಮ್ಯಾಮ್ ಅಂತ.
ಹಾಂ,
ಸೊ ನಾನು ಅಕಸ್ಮಾತ್ ಅದೇನಾದ್ರು ಸೂಟ್ ಆಗ್ತಾ ಇಲ್ಲ ಅಂದರೆ ಡಿ ಒ ಪಿ ಆ್ಯಂಡ್ ನಮ್ಮ ರಾಜ್ಗೋಪಾಲ್ ಸರ್ ಡೈರೆಕ್ಟರು ಅಷ್ಟೇ, he used to tell me ಈ ಥರ ಈ ಥರ ಮಾಡಿದ್ರೆ ಅಷ್ಟು ವರ್ಕ್ ಆಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಚೇಂಜ್ ಮಾಡೋಣ ಆ ಥರ. ಈ ಫ್ರೀಡಮ್ ಇದ್ದಿದ್ರಿಂದ ನಮಗೆ ಸ್ವಲ್ಪ ಇನ್ನೂ ನಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಚಾನ್ಸ್ ಸಿಕ್ತು. ಆ್ಯಂಡ್ ಈ ಥರ ಕತೆಗಳು ಸಿಕ್ಕಾಪಟ್ಟೆ ಎಲ್ಲರ almost like twenty thirty percent of you know ಜನತೆಯಲ್ಲಿ ಈ ಥರ ಆಗತ್ತೆ, ಬಟ್ ಅದು ಗೊತ್ತಾಗಲ್ಲ ಜನರಿಗೆ ಅಷ್ಟೇ. ಸೊ ಅದೇ, this is how we did.
ಈ ಸಸ್ಪೆನ್ಸ್ ಜಾನರ್ನ ಇಷ್ಟಪಡುವಂಥ ವ್ಯೂವರ್ಸಿಗೆ Neethi best movie.
ಹ್ಞೂ
So but reach ಆಗಬೇಕದು, ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದೊಂದು ಕಂಪ್ಲೇಂಟ್ ಇದೆಯಲ್ಲ.
ಹೌದು.
ಸೊ ಒಂದು ಸೋಷಿಯಲ್ ಮೀಡಿಯಾದಲ್ಲೇ three hours four hours time spend ಮಾಡಿಬಿಡ್ತಾರೆ. ಸೊ ಇಷ್ಟೊಳ್ಳೆ ಸಿನಿಮಾನ ಜನಕ್ಕೆ ರೀಚ್ ಮಾಡಿಸೋದಾದ್ರೂ ಹೇಗೆ ಅಂತ
ಹ್ಞೂ ಅದು ನಮಗೂ ಅದೇ ಗೊತ್ತಾಗ್ತಾ ಇಲ್ಲ ಹೆಂಗಾಗೋಗಿದೆ ಅಂದರೆ, ಈಗ ಸಿನಿಮಾನ ಓಕೆ ಓ ಟಿ ಟಿಲಿ ಬರುತ್ತಲ್ಲ ಬಿಡಿ ನೋಡ್ಕೊಳ್ಳೋಣ ಆಗ ಅಂತ. ಓ ಟಿ ಟಿ ಬಂದಮೇಲೆ ಓ ಈ ಸಿನಿಮಾ ನಾವು ಥಿಯೇಟ್ರಲ್ಲಿ ನೋಡಬೇಕಾಗಿತ್ತು ಅಯ್ಯೋ ಅಂತ ಈ ಥರ ಮಾಡ್ತಾ ಇದ್ದಾರೆ.
ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡ್ವಿ. ಹ್ಞೂ
ಸೊ ಮೇ ಬಿ ಇದು ಇದು ಹೆಂಗೆ ಇದು ಮಾಡೋದು ಗೊತ್ತಾಗ್ತಾ ಇಲ್ಲ, ಸಾರ್ಟ್ ಔಟ್ ಮಾಡೋದು ಗೊತ್ತಾಗ್ತಾ ಇಲ್ಲ. Maybe due to the price of the ticket.
ಹ್ಞೂ
ಈಗ ನಾವು ಈಗ ಮಿಡಲ್ ಕ್ಲಾಸ್ ಫ್ಯಾಮಿಲಿನೂ they want luxury. ಯಾರೂ ನಾರ್ಮಲ್ ಥಿಯೇಟ್ರಿಗಂತೂ ಹೋಗೋದೇ ಇಲ್ಲ ಇವಾಗ, ಎಲ್ಲರಿಗೂ ಮಾಲೇ ಬೇಕು. ಸೊ ಮಾಲಿಗೆ ಒಂದು ಸತಿ ಹೋದರೆ ಇನ್ನೂರು ರೂಪಾಯಿ ಕಮ್ಮಿ ಟಿಕೆಟ್ ಇರಲ್ಲ.
ಹ್ಞೂ
ಸೊ ಟೂ ಹಂಡ್ರೆಡ್ ರುಪೀಸ್ ಒಂದು ಟಿಕೆಟ್ ಅಂದರೆ ಈಗ ಜನ, I mean Joint family or family ಜೊತೆಗೆ ಹೋಗಬೇಕು ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದಿನಕ್ಕೆ ಒಂದು ಸಾವಿರ ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಅಷ್ಟು ಜನನ ಕರ್ಕೊಂಡೋಗಿ ಅಲ್ಲಿ ಪಾಪ್ಕಾರ್ನು ಅದು ಇದು ತಿಂದೆ ಅಂತೂ ಬರಲ್ಲ ಯಾರು.
ಬರಲ್ಲ, ಹೌದು
ಅದಕ್ಕೆ ಇನ್ನೊಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಟಿಕೆಟ್ಸ್ಗಿಂತ ಜಾಸ್ತಿ ಇರುತ್ತೆ ಅದು ಪ್ರೈಸು. ಸೊ ಈ ಥರ ಇದ್ದಾಗ ಅದು ಹಿಂದೆ ಮುಂದೆ ನೋಡೋವಂಥದ್ದು ಇರುತ್ತೆ. ಫ್ರೀಯಾಗಿ ಟಿ ವಿಲೇ ಬರುತ್ತಲ್ಲ, ನಾವು ಮಾಡೋಣ ನೋಡೋಣ ಅಂತ ಡೆಫಿನೆಟ್ಲಿ ಬರುತ್ತೆ. ಮೇ ಬಿ ಇದು ನಮ್ಮ Karnataka government should you know take care of these things so that ನಮಗೂ ಒಂದು ಸ್ವಲ್ಪ ಜನ ಬಂದು ನೋಡಿ ಆ ಸೆಲೆಬ್ರೇಷನ್. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಸಿನಿಮಾ ನೋಡೋರು, ಮತ್ತು ಕಾತುರದಿಂದ ಕಾಯ್ತಾ ಇದ್ವಿ ನಾವು ಸಿನಿಮಾ. ನಾವು ಚಿಕ್ಕ ಚಿಕ್ಕವ್ರು ಇರ್ಬೇಕಾದ್ರೂ ಅಷ್ಟೇ, ಎಲ್ಲ ಯಾವ ಸ್ಟಾರ್ಸ್ ಬರ್ತಾರೆ, ಆಮೇಲೆ ಫಿಫ್ಟಿ ಡೇಸು ಹಂಡ್ರೆಡ್ ಡೇಸು.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಇಲ್ಲ, ಬರೀ ಒಂದು ವಾರ ಎರಡು ವಾರ ಅದು ಹೋದ್ರೇ ಸೂಪರ್ ಹಿಟ್ಟು, ಈ ಥರ ಆಗೋಗ್ಬಿಟ್ಟಿದೆ. ಸೊ ಆ back to old school culture ಬೇಕು ಸಿನಿಮಾ ತಂಡ, I mean cinema ಆಚೆ ಬಂದಾಗ. I don't know, maybe ನಮಗೆ ಗೌರ್ಮೆಂಟ್ ಸಪೋರ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಟಿಕೆಟ್ ಪ್ರೈಸು ಅಥವಾ ಅಲ್ಲಿ ಏನು ಆ ಸ್ನ್ಯಾಕ್ಸು ಅದೇನಿದೆ ಅದೆಲ್ಲ ಸ್ವಲ್ಪ ಟ್ಯಾಕ್ಸು ಅದು ಇದು ಕಮ್ಮಿ ಮಾಡಿದ್ರೆ ಜನ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಈಗ ನಿಮ್ಗೆ ಇದು ಎರಡನೇ ಎಕ್ಸ್ಪೀರಿಯನ್ಸ್ ಆದಂಗೆ ಆಗ್ತಾ ಇದೆ. Dia ಕೂಡ ಸೇಮು, ಥಿಯೇಟ್ರ್ನಲ್ಲಿ ಗೊತ್ತಾಗೋಕ್ಕೂ ಮುಂಚೆನೆ ಹೋಗ್ಬಿಡ್ತು.
ಹೌದು ಹೌದು
ಬಟ್ ಓ ಟಿ ಟಿನಲ್ಲಿ ಹೌದು, ಹ್ಮ್
ಹೌದು ಆ್ಯಕ್ಚುಲಿ ಚೆನ್ನಾಗಿ ಆಗ್ತಾಯಿತ್ತು, ಕೋವಿಡ್ ಬಂತು ಆ್ಯಂಡ್ ಅದು ಬಂದಿದ್ದು ನಮಗೆ ಒಳ್ಳೇದೇ ಆಯಿತು.
ಪ್ಲಸ್ ಪಾಯಿಂಟು ಓ ಟಿ ಟಿನಲ್ಲಿ.
ವೇರ್ ಎವ್ರಿಬಡಿ ಲೈಕ್ ಬೇರೆ ಇಂಡಸ್ಟ್ರಿಯಿಂದನೂ we started got get getting calls, ಆ ಥರದ್ದೆಲ್ಲ ಬಂತು.
ಹ್ಮ್
ಓ ಟಿ ಟಿಯಲ್ಲಿ ಪ್ಲಸ್ ಆಯಿತು, ನೋಡೋಣ ಏನಾಯ್ತು.
ಅದೇ ಈಗ ನೀತಿನೂ ಅದೇ ರೀಕ್ರಿಯೇಟ್ ಆಗ್ತಿದೆ ಅನ್ಸುತ್ತೆ.
ಹೋಪ್ಫುಲಿ ಹೋಪ್ಫುಲಿ ಬಟ್ ಒಂದು ಆರ್ಟಿಸ್ಟ್ಗೆ ಏನು ಗೊತ್ತಾ, ಥಿಯೇಟ್ರಲ್ಲಿ ಹಿಟ್ ಆದ್ರೇ ಅದು ಹಿಟ್ಟು.
ಹೌದು.
O T T doesn't matter, maybe ಎಷ್ಟೊಂದು ರೀಚ್ ಜಾಸ್ತಿ ಇರ್ಬೋದು, but theatre it is a very important. ನಾನು ನನಗೂ ಅದೇ ಬೇಕಿರೋದು, ನನಗೆ ಥಿಯೇಟ್ರ್ ಹಿಟ್ ಬೇಕು ಒಂದು.
ಯಾರ ಜೊತೆನೂ ಹೀಗೆ ಸೀನಿಯರ್ ಆರ್ಟಿಸ್ಟ್ ಜೊತೆ ಮಾತಾಡ್ಬೇಕಾದ್ರೆ ಅವ್ರೊಂದು ಮಾತು ಹೇಳ್ತಾ ಇದ್ರು ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಕೂಡ. ಅಂದ್ರೆ ಈಗ ಸೆಲೆಬ್ರಿಟಿಗಳನ್ನ ನಾವು ಅವಾಗ ನೋಡ್ಬೇಕು ಅಂತಂದ್ರೆ ಥಿಯೇಟ್ರಿಗೆ ಬರಬೇಕಿತ್ತು, ಫಸ್ಟ್ ಡೇ ಫಸ್ಟ್ ಶೋ ಯಾಕೆ ಬರ್ತಿದ್ರು ಅಂದ್ರೆ ಸೆಲೆಬ್ರಿಟಿಗಳು ಆ ಸಿನಿಮಾ ನೋಡೋಕೆ ಬರ್ತಿದ್ರು ಅಂತ.
ಹ್ಮ್ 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 ಹ್ಮ್
ಈಗ ಈಸಿಯಾಗಿ ಕೈಗೆ ಸಿಗ್ತಿದ್ದಾರೆ ಅಂತ, ಮೊಬೈಲಲ್ಲಿ ಸಿಗ್ತಾ ಇದ್ದಾರೆ.
ಈಸಿ ಹಿಂಗೆ ಮೊಬೈಲ್ ಫೋನಲ್ಲೇ ಈಗ ಪಾಪ್ ಕಲ್ಚರ್ ಬೇರೆ ಆಗೋಗ್ಬಿಟ್ಟಿದೆ, ನಾವು ಎಲ್ಲಿ ಹೋದ್ರೂ ಇರ್ತಾರೆ.
ಹ್ಮ್ ಹಾ ಹೌದು. ಸೊ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅವರು ಊಟ ಮಾಡಿದ್ರು, ಕುಂತ್ರು, ನಿಂತರು, ಎಲ್ಲೋದ್ರೂ ಅವರೇ ಅಪ್ಡೇಟ್ ಮಾಡಬೇಕಾದ್ರೆ ಜನ ಏನಕ್ಕೆ ಥಿಯೇಟ್ರಿಗೆ ಬಂದು ಅವರು ನೋಡ್ತಾರೆ ಅನ್ನೋದೊಂದು. ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಬಂದು ಸಿನಿಮಾಗೆ ತುಂಬಾ ದೊಡ್ಡ ಹೊಡೆತ ಕೊಟ್ಬಿಡ್ತಾ ಅಂತ.
ಇದು ಒಂಥರ ಬೂನು ಆಗಿದೆ, ಬೇನು ಆಗಿದೆ. ಯಾಕಂದ್ರೆ ಬೂನ್ is like ನಮ್ಮ ಸಿನಿಮಾ ಈಸಿಲಿ ನಾವು ರೀಚ್ ಮಾಡ್ಬೋದು ಜನಕ್ಕೆ, ಆ್ಯಂಡ್ ನಮ್ದೇನೇ ಪ್ರಮೋಟ್ ಮಾಡಿದ್ರು ಈಸಿಲಿ ಪ್ರಮೋಟ್ ಮಾಡಬೇಕು.
ರೀ ಹೌದು. ಹ್ಮ್ ಹ್ಮ್
The disadvantage is ಎಲ್ಲ ಇಲ್ಲೇ ಸಿಗ್ತಾ ಇದೆಯಲ್ಲ, ಫೋನಲ್ಲೇ ನೋಡ್ಕೊಂಬಿಡೋಣ ಅಂತ. ನಾನು ರೀಸೆಂಟಾಗೆ ಐ ಟ್ರಾ ನನಗೆ ಡ್ರೈವಿಂಗ್ ಗೊತ್ತಿಲ್ಲ, ನಾನು ಕ್ಯಾಬ್ ಆಟೋಸಲ್ಲೇ ಟ್ರಾವೆಲ್ ಮಾಡೋದು. ಕ್ಯಾಬಲ್ಲಿ ಹೋಗಬೇಕಾದ್ರೆ ಒಂದು ಕ್ಯಾಬ್ ಡ್ರೈವರ್ ಸುಮ್ಮನೆ ಹಾಗೆ he got to know that I'm an actor.
Hmm
So madam, ನಾವು ಫಿಲ್ಮ್ಗಳೆಲ್ಲ ಥಿಯೇಟರ್ಗೆ ಹೋಗಲ್ಲ ಮೇಡಮ್, ಇಲ್ಲಿ ಟೈಮೇ ಇರಲ್ಲ, ಇಲ್ಲೇ ಬಂದ್ಬಿಡುತ್ತೆ. ಯಾವುದೋ ಒಂದು ಆ್ಯಪಲ್ಲಿ ಅವ್ರಿಗೆ ಸಿನಿಮಾ ಸಿಗುತ್ತಂತೆ. ಅಂದರೆ ಹೊಸ ಸಿನಿಮಾ ಹೊಸ ಸಿನಿಮಾ ಇವತ್ತು ರಿಲೀಸ್ ಆಗಿದ್ರೆ ರಾತ್ರಿಗೆಲ್ಲ ಆ ಡೌನ್ಲೋಡ್ ಪ್ರಿಂಟ್ ಸಿಗುತ್ತೆ.
ಡೌನ್ಲೋಡ್, ಹೌದು. ಹ್ಮ್
ನಾವು ಅದನ್ನೇ ನೋಡ್ಕೋತೀವಿ. ಆ್ಯಕ್ಚುಲಿ ಮೇಡಮ್, ನನಗೂ ನೋಡೋದಕ್ಕೆ ಇಷ್ಟ ಇಲ್ಲ. ನಾನು ಲಿಂಕ್ನೆಲ್ಲ ಇದು ಮಾಡ್ತೀನಿ ನಿಮ್ಗೆ ಒಂದ್ಸತಿ. ನೀವು ಯಾವ್ದಾರ ಇಂಟರ್ವ್ಯೂಗೆ ಹೋದರೆ ಹೇಳಿ.
ಹ್ಮ್
ಈ ಥರದ್ದು ಆ್ಯಕ್ಚುಲಿ ಯಾರೂ ಸ್ಟಾಪ್ ಮಾಡೋಕ್ಕಾಗ್ತಾ ಇಲ್ಲ ಈ ಥರದ್ದು. I don't know ಹೆಂಗೆ ಅಂತ, ಬಟ್ ನಮಗೂ ಅದು ಗತಿ ಇಲ್ಲ, ಅವ್ರಿಗೂ ಮತಿ ಇಲ್ಲ, ಈ ಥರ ಆಗೋಗ್ಬಿಟ್ಟಿದೆ.
ಅದೇ ಹಂಗಾಗಿದೆ.
ಸೊ ಇದರಿಂದ ಎಷ್ಟೋ ಜನಕ್ಕೆ ಹೊಡೆತ, ಫಿಲ್ಮ್ ಮೇಕರ್ಸ್ಗೆ ಹೊಡೆತ ಬಿದ್ದಿದೆ. ಬಟ್ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಯಾರೂ ಇದಕ್ಕೆ ವಾಯ್ಸ್ ಆಗಿ ನಿಂತ್ಕೋತಾ ಇಲ್ಲ ಅಂತ ಹೇಳ್ತಾ ಇದ್ರು. ನಾವು ಅಷ್ಟೇ, ಈಗ ಸುಮ್ಮನೆ ಇಂಟರ್ವ್ಯೂಲ್ ಹೇಳ್ಬೇಕಷ್ಟೇ, ಇನ್ನೇನು ಅದು ಏನು ಸೊಲ್ಯೂಷನ್ಸೇ ಇಲ್ಲ ಅದಕ್ಕೆ.
ನೋಡ್ ಬನ್ನಿ ಅಂತ. ಹೌದು. ಹ್ಮ್
ಅದನ್ನ ನಾವು ಸ್ಟಾಪ್ ಮಾಡೋದಕ್ಕಾಗಲ್ಲ. But what I say is, ನೀವು ಮಾಡೋದು ಮಾಡ್ತೀರಾ, ಅಟ್ಲೀಸ್ಟ್ ಒಂದು ಎರಡು ವಾರ ಆದ್ಮೇಲೆ ಮಾಡಿ. ಈ ಎರಡು ವಾರ ಅಟ್ಲೀಸ್ಟ್ ಜನ ಕ್ಯೂರಿಯಾಸಿಟಿಗಾದರೂ ಬರಲಿ ಥಿಯೇಟ್ರಿಗೆ. ಅವತ್ತಿನ ದಿನನೇ ದಯವಿಟ್ಟು ಮಾಡಬೇಡಿ, ಪೈರಸಿ ಮಾಡಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಓಕೆ.